ನಾವೇ ಫಸ್ಟ್ ಕಾಫಿ ಬೆಳೆಗಾರರು. 1860 ಒಳಗೆ ನಮ್ಮದು ಕಾಫಿ ತೋಟಗಳಿದ್ದು 900 ಎಕರೆ ಇತ್ತು ನಮ್ಮದು. 810ರಲ್ಲಿ ನಮ್ಮ ಜಮೀನುಗಳನ್ನು ಬ್ರಿಟಿಷ್ ಮತ್ತು ಮೈಸೂರು ಫೋರ್ಸ್ಫುಲಿ ಬೇರೆಯವ್ರಿಗೆ ಹಸ್ತಾಂತರ ಮಾಡೋರು.
ಹ್ಮ್
ಅದಕ್ಕಾಗಿ ದೇವ್ರ ಹೆಸರಲ್ಲಿ ಒಂದಿಷ್ಟು ಜಮೀನೆಲ್ಲ ಮಾಡಿದ್ವಿ, ಸಾವಿರಾರು ಎಕರೆ ಈ ದೇವಸ್ಥಾನಗಳಿಗೆ.
ಹಾಂ ಹಾಂ ದತ್ತಿ ಕೊಟ್ಟಂಗೆ.
ಅದನ್ನ ಅಲ್ಲ, ದೇವ್ರ ಹೆಸರಲ್ಲಿ ಬರೆದಿಟ್ಕೊಂಡು ನಮ್ಮ ಹೆಸರಲ್ಲಿ ಇರಲಿ ಅಂತ, ಮುಟ್ಟಲ್ಲ ಇವರು ಅಂತೇಳಿ ಅದನ್ನೂ ಒಂದು ಕಾಯ್ದೆ ತಂದು ಅದನ್ನೂ ಒಕ್ಲುಗಳಿಗೆಲ್ಲ ಹೋಯ್ತು ಸಾವಿರಾರು ಎಕರೆ.
ಓಕೆ ಓಕೆ. ಹಾಂ.
ನಂದು ಇದು ಶಿವಪ್ಪ ನಾಯಕನ ಕಾಲದಲ್ಲೇ ಈ ಪ್ಲಾಂಟ್ ಆಗಿದ್ದು ನಮ್ಮ ತೋಟಗಳೆಲ್ಲ. ಅಂದರೆ ಇದೇ ಫ್ಯಾಮಿಲಿಗೆ ಬೇಕಾದಂಥವರ ಒಂದು 2-3 ಫ್ಯಾಮಿಲಿ ಹತ್ಯೆಗಳು ಆಯಿತು. ಯಾರು ಈ ಥರ ಯೋಚನೆ ಮಾಡ್ದೈತಿ, ಇಲ್ಲಿದ್ರೆ ನಮ್ಮನ್ನು ಅವಾಗಲೇ ತೆಗೆದು ಬಿಡೋರು.
ಹ್ಮ್. ಊರಿಗೆ ಬಂದು ಎಷ್ಟು ವರ್ಷ ಆಯ್ತು ಹಾಗಾದ್ರೆ?
10 ವರ್ಷ ಆಯ್ತು.
ನಿಮ್ಮ ಅಣ್ಣವರು ಭಾಳ ಇತಿಹಾಸ ತಿಳ್ಕೊಂಡಿದ್ದಾರೆ ನಿಮ್ಮ ವಂಶಸ್ಥರ ಬಗ್ಗೆ.
ಹೌದೌದು.
ಯಾಕೆಂದರೆ ಈ ಊರಿದೆಯಲ್ಲ ನೋಡಿ, ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಲ್ಯಾಂಡ್ ರಿಫಾರ್ಮೇಷನ್ ಕಾನೂನು ಅತಿ ಟ್ರಾನ್ಸ್ಲೆಂಟ್ ಆಗಿ ಅಪ್ಲಿಕಬಲ್ ಆಗಿದ್ದು ನಮ್ಮದೇ.
ಹಾಂ ಹಾಂ ಹಾಂ
ಮಾಡ್ತೀವಲ್ಲ, ಅಲ್ಲಿ ನೋಡಿ ಒಲೆ ಇದೆ, ಅದು ಡ್ರೈಯರು, ಇದು ಮಿಷನ್ಗಳಲ್ಲಿ ಅಡಿಕೆ ಸುಲಿಯ ಮಿಷನ್ ಅಲ್ಲಿದೆ, ಅಲ್ಲಿ ಅಲ್ಲಿ ಹಾಂ ಅವೆಲ್ಲ
ಹಾಂ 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 ಸುಲಿಯೋ ಮಿಷಿನ್ಗಳು. ಸೊ ಎಲ್ಲ ನೀವೇ ಮಾಡಿ ನೀವೇ ಮಾರ್ಕೆಟು ಮಾಡ್ತೀರಾ?
ನಾವು ಮಂಡಿಗೆ ಕಳಿಸ್ತೀವಿ. ಸ್ಕೂಲು ಈ ತೀರ್ಥಹಳ್ಳಿ ತಾಲೂಕಿಗೆ ಮೊದಲನೇ ಸ್ಕೂಲೇ ಇದು, 1980
ಹ್ಞೂ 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 1926
26 ಅಲ್ಲಿ. ಆದರೆ ಆ ಸ್ಕೂಲು 1825-30ರಿಂದನೂ ಚಾಲ್ತಿಯಲ್ಲಿತ್ತು. ಈ ಮನೆಯವರೇ ನಡೆಸ್ತಾ ಇದ್ರು. ಆದರೆ ಅದು ಸರ್ಕಾರಕ್ಕೆ ಇದಾಗಿ 1926 ದಾಖಲೆಗಳೆಲ್ಲ ಸಿಗ್ತವೆ ನಿಮಗೆ.
ಹ್ಞೂ
ಫಸ್ಟ್ ಸ್ಕೂಲ್ ಇದೆ ಇಲ್ಲೇ,
ಓಕೆ, ಅಂದರೆ ಕಾಂಟ್ರಿಬ್ಯೂಷನ್ ನಿಮ್ಮದೇ ಅದಕ್ಕೆ.
ನಮ್ಮದೇ, ನಾವೇ ಕಟ್ಟಿದ್ದದು. ಸರ್ಕಾರಕ್ಕೆ ಅದು ಈಗ ನಮ್ಮ ಸುಮಾರು ದೇವಸ್ಥಾನಗಳೆಲ್ಲ ಇವತ್ತು ಮುಜರಾಯಿ ಇಲಾಖೆಯಲ್ಲಿದೆ.
ಹಾಂ, ಅದೆಲ್ಲ ರಾಜರುಗಳು ಕಟ್ಸಿದ್ದೆ.
ಅಲ್ಲ, ನಮ್ಮ ಮನೆಯವ್ರು ಕಟ್ಸಿದ ದೇವಸ್ಥಾನಗಳೇ, ನಂತರದಲ್ಲಿ ಕಟ್ಸಿದ ದೇವಸ್ಥಾನಗಳೇ.
ಅಂದರೆ ನಿಮ್ಮ ಸರೌಂಡಿಂಗಲ್ಲಿ ನೀವು ಕಟ್ಸಿರ್ತೀರಾ, ಆ ಪ್ರಾಂತ್ಯಗಳಲ್ಲಿ ಆ ರಾಜ ಕಟ್ಸಿರ್ತಾನೆ.
ಹೌದೌದು, ಅದು ಆ ಜಾಗಗಳೆಲ್ಲ ಹೌದು ಹೌದು, ಅವೆಲ್ಲ ಸರ್ಕಾರದ ಕೈವಶ ಆಗಿವೆ ಈಗ.
ಹೌದು. ಸೊ ಹಾಗೆ ಈ ಸ್ಕೂಲಿಂದು ಕತೆ.
ಯಾವುದು ಅಲ್ಲ, ಈ ಸ್ಕೂಲ್ ಸರ್ಕಾರಕ್ಕೆ ಅಂದರೆ ಸರ್ಕಾರ ಅದಕ್ಕೆ ಗ್ರ್ಯಾಂಟ್ ಕೊಡ್ತು, ಮೇಸ್ಟ್ರುಗಳೆಲ್ಲ ಬೇಕಲ್ಲ.
ಹಾಂ, ಹಾಗಾದರೆ 2026 ಬಂದರೆ 100 ವರ್ಷ ಆಯಿತು ಮುಂದಿನ ವರ್ಷಕ್ಕೆ.
26 ಅದು ಅಧಿಕೃತವಾಗಿ ಸರ್ಕಾರಿ ಸ್ಕೂಲ್. ಹೌದೌದು, 100 ವರ್ಷ ಆಗುತ್ತೆ. ಹೌದೌದು, ಫಸ್ಟ್ ಸ್ಕೂಲು ತೀರ್ಥಹಳ್ಳಿ ತಾಲೂಕಲ್ಲಿ ಬಂದಿದ್ದಿದೆ ಇಲ್ಲೇ ನಮ್ಮಲ್ಲೇ, 1926, 26 25, 1ರಿಂದ 4ನೇ ಕ್ಲಾಸ್, ಅದಕ್ಕೇನಂತಾರೆ ಪ್ರಾಥಮಿಕ ಶಾಲೆ.
ಹ್ಞೂ ಹ್ಞೂ ಹ್ಞೂ
ಹೌದು.
ಪ್ರಾಥಮಿಕ ಶಾಲೆ. ನೋಡಿ ಹೇಗಿದೆ ವೀಕ್ಷಕರೇ ಬಾವಿ. ಸರ್, ಇದೆಲ್ಲ ನೀವು ಮಾಡಿಸ್ಕೊಂಡಿರೋದ ಆಗಿಂದನೇ ಸರ್ ಇದು
ಇಲ್ಲ ಇಲ್ಲ, ಅದು ಹಿಂದಿಂದನೂ ಇತ್ತು.
ರಾಟೆ.
ಇದಕ್ಕೆ ಹೆಚ್ಚು ವರ್ಷ 100 ವರ್ಷದ ಹಿಂದಿಂದನೂ ಇದೆ ಇದು.
ರಾಟೆ
ಏ ಡಿಸೈನ್ ಏನ್ ಸಖತ್ತಾಗಿದೆ.
ಇದೆ.
ಇದಕ್ಕೇನಂತಾರ,
ರಾಟೆನಾ?
ಕಡಸ ಏನೋ ಅಂತಾರೆ ಇದಕ್ಕೆ.
ಅಲ್ಲ, ಬೇರೆ ಏನಂತ
ಬನ್ನಿ ಸರ್, ನಿಮ್ಮನ್ನು ಪರಿಚಯ ಮಾಡ್ಕೊಳ್ಳೋಣ ನಮ್ಮ ವಿಡಿಯೋದಲ್ಲಿ. ಬನ್ನಿ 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 ಸರ್, ಬನ್ನಿ ಬನ್ನಿ.
ಬಾರ ಅಯ್ಯ.
ಇರ್ಲಿ.
ತಮ್ಮ ಹೆಸರು?
ಶಶಿಧರ್ ಅಂತ.
ಶಶಿಧರ್. ಏನು ಮಾಡ್ಕೊಂಡಿರೋದು ಸರ್ ನೀವು?
ಇಲ್ಲ, ನಾವು ಇಲ್ಲೇ.
ಊರಲ್ಲೇ?
ಇದ್ದ ಬೆಂಗಳೂರಲ್ಲಿ ಒಂದು 15 ವರ್ಷ ಇದ್ದ.
ಮುಂಚೆ ಬ್ಯಾಂಗ್ಳೂರಲ್ಲಿ ಇದ್ರಿ, ಊರಿಗೆ ಬಂದು ಎಷ್ಟು ವರ್ಷ ಆಯ್ತು ಹಾಗಾದ್ರೆ?
10 ವರ್ಷ ಆಯ್ತು.
ನಿಮ್ಮ ಅಣ್ಣವರು ಬಹಳ ಇತಿಹಾಸ ತಿಳ್ಕೊಂಡಿದ್ದಾರೆ ನಿಮ್ಮ ವಂಶಸ್ಥರ ಬಗ್ಗೆ.
ಹೌದೌದು.
ನೀವೆಷ್ಟು ತಿಳ್ಕೊಂಡಿದ್ದೀರಿ ಹಾಗಾದ್ರೆ?
ಇಲ್ಲ, ಅಂದ್ರೆ ಅವನೇ ಹೇಳೋದು, ಅವನಿಗೆ ಇಂಟ್ರೆಸ್ಟ್ ಅಲ್ಲ, ಅವನಿಂದ ಕೇಳ್ಕೊಂಡು ನಾವು ತಿಳ್ಕೊಂಡು.
ನಿಮ್ಗೆಲ್ಲ ನಿಮ್ಮ ತಂದೆ ಹೇಳಿರೋಂಥ ಇತಿಹಾಸ.
ತಂದೆ, ಅಜ್ಜ, ದೊಡ್ಡಪ್ಪ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ರು ಅವರು.
ದೊಡ್ಡಪ್ಪ
ಎಕ್ಸ್ಪೈರ್ ಆದ್ರು.
4-5 ವರ್ಷ ಆಗಿದೆ. ಇವಾಗ ಇವನು ಮುಂದುವರ್ಸಿಯಾನೆ.
Thank you.
ನೋಡ್ತಾರೆ.
ನೋಡೋಣ, ಅವ್ರ ಜೊತೆಗೆ ಒಂದಷ್ಟು ಇತಿಹಾಸಗಳನ್ನ ಮಾಹಿತಿ ಕಲೆ ಹಾಕ್ತೀವಿ.
ನೋಡಿ, ಇದಕ್ಕೊಂದು ಇತಿಹಾಸ ಇದೆ ನೋಡಿ.
ಹಾ ಹಾ
ನಮ್ಮ ಫ್ಯಾಮಿಲಿಗೆ ಎಷ್ಟು ಥ್ರೆಟ್ನಿಂಗ್ ಅಂತ ಇತ್ತು ಅನ್ನೋದಕ್ಕೆ 18 maybe 65
ಹಾ ಹಾ
ನಮ್ಮ ಮನೆತನದವರು ಆಗಿನ ಕಾಲದಲ್ಲೇ ಫ್ರೆಂಚ್ ಗೊತ್ತಿದ್ದವರು ಇದ್ದರು, ತಿಳುವಳಿಕೆ ಇದ್ದವರು ಇದ್ದರು.
ಹ್ಮ್
ಇಲ್ಲಿ ನಮ್ಮಲ್ಲಿ ಮಠ ಇತ್ತು.
ಹ್ಮ್ ಹ್ಮ್
ಆ ಮಠದಲ್ಲಿ ಪುರಾಣದ ಸ್ವಾಮಿಗಳು ಅಂತ ಅವರು ಶಿಕಾರಿಪುರದ ಮೂಲ ಅವರದ್ದು ಅಂತ ಕಾಣುತ್ತೆ.
ಹ್ಮ್
ಅಲ್ಲಿ ಒಂದು ಶಾಸನ ಸಿಕ್ಕಿದೆ.
ಹ್ಮ್
ಇಲ್ಲಿ ಆ ಸ್ವಾಮಿಗಳು ಕೂರ್ತಾ ಇದ್ರು.
ಹ್ಮ್
ಅಲ್ಲಿ ಸಾಹುಕಾರ ನಮ್ಮ ಮನೆ ಮುತ್ತಜ್ಜ ಅವರು ಶಿವಪ್ಪಗೌಡರು ಅಂತ ಅವರು ಅಲ್ಲಿ ಕೂರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಪಾರಾಯಣ ಇದನ್ನು ಮಾಡ್ತಾ ಯಾವುದು ಬಸವ ಪುರಾಣ ಮತ್ತು ಏನು ಕೆಳದಿಯವರೇ ಇದು ಮಾಡಿದ ಶಿವಪೂಜಾ ದರ್ಪಣಂ ಅಂತೇಳಿ ಅದು ಶಿವಗೀತೆ, ಅದನ್ನು ವೆಂಕಟಪ್ಪ ನಾಯಕ ಬಾಹ್ಯವಾಗಿ ರಚಿಸಿದ್ದೇನೆ.
ಹ್ಮ್ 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 ಹ್ಮ್
ಭಟ್ಟಾದಿ ದೀಕ್ಷಿತ್ ಅಂತಲೇ ನನ್ನ ಹೆಸರು, ಅವರದ್ದು ರಚನೆ ಅದು.
ಹ್ಮ್
ಅವನ್ನೆಲ್ಲ ಇಲ್ಲಿ ಮನೆಯವರಿಗೆ ಬಂದವರಿಗೆ ಜನ ಇರ್ತಿದ್ರ, ಇಲ್ಲಿ ಕೂತು ಇಲ್ಲಿ ಹೇಳ್ತಾ ಇದ್ರು.
ಹ್ಮ್ ಕೂತವ್ರಿಗೆ. ಹ್ಮ್ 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 ಹ್ಮ್
ನೋಡಿ ಥ್ರೆಟ್ನಿಂಗ್ ಎಷ್ಟಿತ್ತು ಅಂಥೇಳಿ. ಅವತ್ತು ನಮ್ಮ ಮನೆಯ ಯಜಮಾನರು ಶಿವಪ್ಪ ಗೌಡ್ರು ಶಿವಮೊಗ್ಗ ಹೋಗಿದ್ರು.
ಹ್ಮ್
ಶಿವಮೊಗ್ಗನ ತೀರ್ಥಹಳ್ಳಿನ ಏನೋ ವ್ಯವಹಾರ ಇತ್ತು ಅವಾಗ, ವ್ಯವಹಾರಗಳೆಲ್ಲ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವ್ರು ಅಲ್ಲಿ ಕೂರೋರು, ಇಲ್ಲಿ ಸ್ವಾಮಿಗಳು ಕೂರೋರು.
ಹ್ಮ್ ಹ್ಮ್
ನೋಡಿ ಅಲ್ಲಿಂದ ನುಗ್ಗಿ ಬಂದು ಅವರ ಒಂದೇ ಸಲ ಕುತ್ತಿಗೆ ಕಡ್ದು ಹೋದರು ಸ್ವಾಮಿಗಳದ್ದು.
ಹ್ಮ್ ಓಕೆ. ಹಾಂ
ಕಡ್ದು ಹೋಗ್ತಾ ಇದ್ರು.
ಹಾಂ
ಅವ್ರೇನು ಮನೆಯಲ್ಲಿ ರಾಬ್ರಿ ಗಿಬ್ರಿ ಏನೂ ಮಾಡಿಲ್ಲ. ಅದು ಯಾಕೆ ಅದು ಅವ್ರಿಗೆ ಅವ್ರ ಸ್ವಾಮಿಗಳ
ಕಡಿದ್ರು.
ಸ್ವಾಮಿಗಳನ್ನ ಹತ್ಯೆ ಮಾಡಕ್ಕೆ ಬಂದವರಲ್ಲ, ನಮ್ಮ ಮನೆಯ ಇವರನ್ನ ಯಜಮಾನ್ರನ್ನ ಹತ್ಯೆ ಯಾಕೆ ಅಂದರೆ ಇದನ್ನ ಓದ್ತಾ ಅವರು ಕಾವಿ ಡ್ರೆಸ್ ಹಾಕೊಂಡಿರೋರು ಇಬ್ರು.
ಓ, ಹತ್ಯೆ ಮಾಡಕ್ ಬಂದಿದ್ದು. ಹ್ಮ್ ಹ್ಮ್
ಅದನ್ನ ಹಿಂಗೆ ಮುಚ್ಕೊಂಡು ಹಿಂಗೆ ಓದೋದು, ಹಿಂಗೆ ಹಿಂಗೆ ಶಿವಪುರಾಣ ಬಸವ ಪುರಾಣನ ಅವರು ಓದರು, ಅವರು ಓದರು.
ಹ್ಮ್ ಓ, ಶಿವಪುರಾಣ. ಹ್ಮ್ ಹ್ಮ್
ಅಲ್ಲಿ ಇಲ್ಲಿ ಮನೆಯಲ್ಲಿದ್ದ ಹೆಣ್ಣು ಮಕ್ಕಳು, ಮನೆಯಲ್ಲಿದ್ದ ಮಕ್ಕಳುಗಳು ಎಲ್ಲ ಡೈಲಿ ಪ್ರತಿನಿತ್ಯ ಅದು ಆ ಥರ ಮಾಡ್ತಾ ಇತ್ತು.
ಎಲ್ಲರೂ ಓದೋರು. ಹಾಂ, ಪೂಜೆ ಪುನಸ್ಕಾರ ಹ್ಮ್
ಸ್ವಾಮಿಗಳು ಅಲ್ಲಿಂದ ಮಠದಿಂದ ಬರೋ ಮಠ ಇಲ್ಲಿ ಪಕ್ಕಕ್ಕಿದ್ದಿದ್ದು, ಮಹಂತಿ ಮಠ ಇಲ್ಲೇ ಪಕ್ಕಕ್ಕೆ ಈಗಲೂ ಇದೆ ಅದರ ಅವಶೇಷಗಳು.
ಹ್ಮ್ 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 ಅವಶೇಷಗಳಿದೆ.
ಕೆಳದಿಯವ್ರ ಕಾಲದ ಲಿಂಗಮುದ್ರೆ ಕಲ್ಲೆಲ್ಲ ಇದೆ.
ಹ್ಮ್ ಹ್ಮ್
ಅದು ಈ ಸಾಹುಕಾರ ಅಂತಾನೆ ಕಡ್ದು ಹೋಗ್ಬಿಟ್ರು ಅವರು. ಅಂದ್ರೆ ಅದು
ಅಂದ್ರೆ ಅವರು ಮಿಸ್ ಮಾಡ್ಕೊಂಡಿದ್ದಾರೆ.
ಮಿಸ್ಸು ಸ್ವಾಮಿಗಳು ಇವನೇ ಸಾಹುಕಾರ ಅಂತೇಳಿ ಹಿಂಗೆ ತಲೆ ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡಿರ್ತಾರೆ ಅದನ್ನ ಓದ್ತಾ.
ಕಡಿದ್ರು ಹೋದ್ರು.
ಕಡಿಕ್ ನೋಡಿದ್ರೆ ಸಾಹುಕಾರ ಆಮೇಲೆ ಬಂದ, ಹಂಗೆ ಹಂಗಾಗ್ಬಿಡುತ್ತೆ. ಒಂದು ಅದು ನಡೆದ ಘಟನೆ ಇವತ್ತಿಗೂ ಅವರಿಗೆ ಈ ವರ್ಷದಡ್ಕಿನ ದಿನ ಸ್ವಾಮಿಗಳಿಗೆ ಊಟ ಎಡೆ ಇಡ್ತೀವಿ.
ಓಹೋ, ಆ ರೀತಿ ಘಟನಾ
ಅಂತ ಆ ಥರದ ಮನೆಗೆ ಅಟ್ಯಾಕ್ ಮಾಡಿ ತುಂಬಾ ಟೈಮ್ ಇದೆ ಇವ್ರೆ.
ಆ ತರ ಬಹಳ ಸಲ
ಅಟ್ಯಾಕ್ ಆಗಿದೆ. ಈಗ ಇಲ್ಲಿದ್ದ ಒಕ್ಲುಗಳಿಗೆ ಅಟ್ಯಾಕ್ ಆದ ಟೈಮಲ್ಲಿ ಒಂದು ಮೇಲ್ ಹತ್ತಿ ಒಂದು ಫೈರ್ ಮಾಡಿದ್ರೆ ಎಲ್ಲ ಜಾಗೃತರಾಗಿರಿ. ಎರಡನೇದು ಅಂದ್ರೆ ಒಂದ್ ಸ್ವಲ್ಪ ಬಂದ್ಬಿಡಿ, ಮೂರನೇದು ಅಂದ್ರೆ ವಿತ್ ವೆಪನ್ಸ್ ಇದ್ದ ಒಕ್ಲುಗಳು ಎಲ್ಲ ಬಂದ್ಬಿಡೋರು. ಒಂದು ಆ ಸಲ 2-3 ಸಲ ಆಗಿದೆ ಆ ಥರ ಬಚಾವಾಗಿದ್ದಾರೆ. ಆದರೆ ಇದೇ ಫ್ಯಾಮಿಲಿಗೆ ಬೇಕಾದಂಥವರ ಒಂದು 2-3 ಫ್ಯಾಮಿಲಿ ಹತ್ಯೆಗಳು ಆಯಿತು. ಯಾರು ಈ ಥರ ಯೋಚನೆ ಮಾಡ್ದೈತಿ, ಇಲ್ಲಿದ್ರೆ ನಮ್ಮನ್ನು ಅವಾಗಲೇ ತೆಗೆದು ಬಿಡೋರು. ಅದಕ್ಕೆ ಕಾರಣಗಳಿದೆ, ಅದಕ್ಕೆ ಬೇಕಾದಷ್ಟು ರೀಸನ್ ಇದೆ. ನೀವು ಅದನ್ನ ಹೇಳ್ತೀನಿ ಮುಂದೆ.
ಸರ್ ಅದೇನು ನೋಡೋಣ ಬನ್ನಿ.
ಯಾವುದು?
ಅಡಿಕೆ ಹೇಗೆ ಸರ್ ಅದು? ಅಂದ್ರೆ ನಾನೆಲ್ಲ ಬೇರೆಯವರಿಗೆ ಕೊಂಡ್ಕೊಂಡೋಗಿ ಕೊಟ್ಟು ಅಡಿಕೆ ಬೆಳೆ.
ಹೌದು
ಸರ್, ವರ್ಷದಲ್ಲಿ ಎಷ್ಟು ಸಲ ಕೊಯ್ಲಿಗೆ ಬರುತ್ತೆ?
ಒಂದೇ ಸಲ ಕೊಯ್ಲು. ಅದನ್ನ 2 ಕೊಯ್ಲು ಮಾಡ್ತೀವಿ. ಜನ ಇಲ್ಲ, ಇವರೆಲ್ಲ ಶಿಕಾರಿಪುರದ ಕಡೆಯವರು.
ಕೆಲಸದವ್ರು ಇವಾಗ ಬಹಳ ಕಷ್ಟ,
ಬಹಳ ಕಷ್ಟ. ಯಾಕೆಂದ್ರೆ ಈ ಊರಿದೆಯಲ್ಲ ನೋಡಿ, ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಲ್ಯಾಂಡ್ ರಿಫಾರ್ಮೇಶನ್ ಕಾನೂನು ಅತಿ ಟ್ರಾನ್ಸ್ಲೆಂಟ್ ಆಗಿ ಅಪ್ಲಿಕಬಲ್ ಆಗಿದ್ದು ನಮ್ಮದೇ. ಈ ಊರು, ಈ ಗ್ರಾಮ, ಇದೊಂದು 10 ಕಿಲೋಮೀಟರ್ ಸುತ್ತಲೂ. ಯಾಕಂದ್ರೆ ಎಲ್ಲ ನಮ್ಮದೇ ಜಮೀನು. ನಮ್ಮ ಅಜ್ಜ ಲ್ಯಾಂಡ್ ರಿಫಾರ್ಮೇಶನ್ ಆಯ್ತಾ, ಯಾವ್ದ್ಯಾವ ಜಮೀನು ಇದೆಯೋ ಎಲ್ಲದಕ್ಕೂ ಸೈನ್ ಹಾಕೊಟ್ರು. ಅವ್ರು ಬೇಕಾದ್ರೆ ಪ್ರಯತ್ನ ಪಟ್ಟಿದ್ರೆ ಒಂದು ಜಮೀನು ಕೊಡದಿದ್ದಂಗೆ ಮಾಡ್ಬೋದಿತ್ತು ಅಷ್ಟು.
ಟೆನೆಂಟ್ ಆಕ್ಟ್ ಅಲ್ಲೂ
ಟೆನೆಂಟ್ ಆಕ್ಟಲ್ಲಿ ನಮ್ದೊಂದು 2-3-4 ಸಾವಿರ ಎಕರೆ ಹೋಗಿರ್ಬೋದು.
ಅಯ್ಯೋ.
ಮತ್ತೆ ಧಾರ್ಮಿಕ ದತ್ತಿ ಕಾಯ್ದೆ ಬಂತು. ಅದು ನಾವು 810ರಲ್ಲಿ ನಮ್ಮ ಜಮೀನುಗಳನ್ನು ಬ್ರಿಟಿಷ್ ಮತ್ತು ಮೈಸೂರು ಇವರು ಫೋರ್ಸ್ಫುಲಿ ಬೇರೆಯವ್ರಿಗೆ ಹಸ್ತಾಂತರ ಮಾಡೋರು. ಅದಕ್ಕಾಗಿ ದೇವ್ರ ಹೆಸರಲ್ಲಿ ಒಂದಿಷ್ಟು ಜಮೀನೆಲ್ಲ ಮಾಡಿದ್ವಿ, ಸಾವಿರಾರು ಎಕರೆ ಈ ದೇವಸ್ಥಾನಗಳಿಗೆ ಅದನ್ನ ಅಲ್ಲ, ದೇವ್ರ ಹೆಸರಲ್ಲಿ ಬರೆದಿಟ್ಕೊಂಡು ನಮ್ಮ ಹೆಸರಲ್ಲಿ ಇರ್ಲಿ ಅಂತ, ಮುಟ್ಟಲ್ಲ ಇವರು ಅಂತೇಳಿ ಅದನ್ನೂ ಒಂದು ಕಾಯ್ದೆ ತಂದು ಅದನ್ನೂ ಒಕ್ಲುಗಳಿಗೆಲ್ಲ ಹೋಯ್ತು ಸಾವಿರಾರು ಎಕರೆ.
ದತ್ತಿ
ನಂತರದಲ್ಲಿ ಸೀಲಿಂಗ್ ಲಿಮಿಟ್ ಬಂತು. ಸೀಲಿಂಗ್ ಲಿಮಿಟ್ ಅಲ್ಲಂತೂ ಇವತ್ತಿಗೂ ನಮ್ಮ ಹೆಸರಲ್ಲೇ ಇದಾವೆ, ಎಲ್ಲ ಸರ್ಕಾರದ ಹೆಸರಲ್ಲಿ ಇದೆ ಅವೆಲ್ಲ ನಮ್ಮ ಜಮೀನುಗಳು.
ಅಂದ್ರೆ ಒಟ್ಟು ಈ ಸಂಸ್ಥಾನಕ್ಕಿದ್ದಂತ ಆಸ್ತಿ ಆಗಿನ ಕಾಲದಲ್ಲಿ
ಎಲ್ಲಿ ಹೋದ್ರು ಇತ್ತು ಇಲ್ಲಿ. ನೀವು ಯಾರು ಹೋದ್ರು ನಮ್ಮ ಒಕ್ಲೆ, ಎಲ್ಲ ನಮ್ಮ ಜಮೀನೇ ಮಾಡ್ತಿರೋರು.
ಅಂದ್ರೆ ಲೆಕ್ಕ ಇಲ್ಲ, ಲಕ್ಷಾಂತರ ಎಕರೆ ಆಸ್ತಿ ಹಂಗಂದ್ರೆ.
ಸಾವಿರಾರು ಎಕರೆಗಳು ಇದ್ವು ನೋಡಿ. ಅದು ಮಿಷನ್. ಅದು
ಒಂದು ಅಂದಾಜಲ್ಲಿ ನಿಮಗೆ ಗೊತ್ತಿದ್ದಂಗೆ ಒಂದ್ ಎಷ್ಟು ಸಾವಿರ ಎಕರೆ ಅನ್ಕೋಬಹುದು ನಾವು ಈಗ?
ಎಲ್ಲ ಊರು ನಮ್ದೇ ಅಂತಾರೆ ಇವ್ರೆ. ದಾಖಲಾತಿ ಇರೋದಕ್ಕಿಂತ ಮುಂಚೆ ಈಗ ದೇವಸ್ಥಾನಗಳು, ದೇವರು ಇವೆಲ್ಲ ನೋಡಿದ್ರೆ ಅದು ಲೆಕ್ಕ ಹಾಕಕ್ ಬರಲ್ಲ.
ಸರ್, ಎಷ್ಟು ಬರುತ್ತೆ ಅಡಿಕೆ? ಹೇಗೆ ಮಾಡ್ತೀರಾ? ಹೆಂಗೆ ಪ್ರೋಸೆಸಿಂಗು? ನೀವೇ ಪ್ರೋಸೆಸ್ ಮಾಡಿ ಮಾರೋದಾ ಹೇಗೆ?
ನಾವು ಮಾಡ್ತೀವಲ್ಲ, ಅಲ್ಲಿ ನೋಡಿ ಒಲೆ ಇದೆ, ಅದು ಡ್ರೈಯರು.
ಹಾಂ ಹಾಂ
ಇದು ಮಿಷನ್ಗಳಲ್ಲಿ ಅಡಿಕೆ ಸುಲಿಯ ಮಿಷನ್ ಅಲ್ಲಿದೆ, ಅಲ್ಲಿ ಅಲ್ಲಿ ಹಾಂ ಅವೆಲ್ಲ.
ಹಾಂ, ಸುಲಿಯೋ ಮಿಷಿನ್ಗಳು. ಸೊ ಎಲ್ಲ ನೀವೇ ಮಾಡಿ ನೀವೇ ಮಾರ್ಕೆಟು ಮಾಡ್ತೀರಾ?
ಹಾಂ, ನಾವು ಮಂಡಿಗೆ ಕಳಿಸ್ತೀವಿ. ಮ್ಯಾಮ್ಕೋಸ್ ಅಂತ ಇದೆ, ಮಲೆನಾಡು ಅರೆಕಾ, ಮತ್ತು ಮಂಡಿ ಈಗ ನಮಗೆ ಪರಿಚಯ ಇದ್ದರಿಗೆ.
ಹಾಂ ಹಾಂ ಹಾಂ. ಅಡಿಕೆ ಬೇರೆ ಬೇರೆ ತಳಿ ಇದೆಯಾ, ಒಂದೇ ತಳಿಯಾ?
ಇದು ದೇಶಾವರ್ ತಳಿ ಅಂತ ಮಲೆನಾಡಿಂದು.
ಹಾಂ.
ಇದು ನೋಡಿ ಕೆಳದಿ ಶಿವಪ್ಪ ನಾಯಕನ ಕಾಲದಲ್ಲಿ,
ಹ್ಞೂ.
ಇದು ಶಿವಪ್ಪ ನಾಯಕನ ಕಾಲದಲ್ಲೇ ಈ ಪ್ಲಾಂಟ್ ಆಗಿದ್ದು ನಮ್ಮ ತೋಟಗಳೆಲ್ಲ.
ಹಾಂ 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 ಹಾಂ
ನಿಮಗೆ ಅಡಿಕೆ ಬೆಳೆದು ಹೇಳಬೇಕು ಅಂದರೆ ಈ ತೋಟಗಾರಿಕೆದು ನಮ್ಮ ಕೆಳದಿ ಶಿವಪ್ಪ ನಾಯಕ ಬೇಕಾದಷ್ಟು ಅನ್ವೇಷಣೆಗಳನ್ನು ಮಾಡ್ಯಾನೆ.
ಹಾಂ ಹಾಂ.
ಈಗ ಅದು ಎಷ್ಟೆಷ್ಟೋ ಮಾಡಿ. ಇವತ್ತು ಕಾಫಿ ನೀವು ಹೇಳ್ತೀರಾ ಬಾಬಾ ಬುಡನ್ಗಿರಿ ಅಂತ ಹೇಳಿ, ಖಂಡಿತ ಸುಳ್ಳು.
ಹ್ಞೂ. ಕಾಫಿ. ಹೌದು. ಓಕೆ.
ಕೆಳದಿ ಶಿವಪ್ಪ ನಾಯಕ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು. ಅದಕ್ಕೆ ದಾಖಲೆನೂ ಇರಬೇಕು ಹೆಚ್ಚು ಪಕ್ಷ. ಪೋರ್ಚುಗೀಸ್ ದಾಖಲೆ ಎಲ್ಲೋ ಒಂದು ಕಡೆ ಸಿಗುತ್ತೆ ಅಂತ ಕಾಣುತ್ತೆ. ಯಾಕೆಂದ್ರೆ ಇವರ ವ್ಯಾಪಾರ ವಹಿವಾಟುಗಳು ಅಪ್ ಟು ನಿಮಗೆ ಸೌತ್ ಅಮೇರಿಕಾ, ಏನು ಇವತ್ತು ಬ್ರೆಜಿಲ್, ಹೌದೌದು ಇತ್ತು, ಖಂಡಿತವಾಗ್ಲೂ ಇತ್ತು.
ಹಾಂ. ಹ್ಞೂ. ಅಂತಾರಾಷ್ಟ್ರೀಯ ವಾಣಿಜ್ಯ ಕೇಂದ್ರ ಆಗ್ಲೇನೆ
ಅಲ್ಲಿಂದ ತಂದು ಇವನು ಕಾಫಿ, ಯಾಕೆಂದ್ರೆ ನಮ್ಮದೇ ಇತ್ತು, ನಾವೇ ಫಸ್ಟ್ ಕಾಫಿ ಬೆಳೆಗಾರರು. 1860 ಒಳಗೆ ನಮ್ಮದು ಕಾಫಿ ತೋಟಗಳಿದ್ದು, 900 ಎಕರೆ ಇತ್ತು ನಮ್ಮದು.
1860ರಲ್ಲೇ.
60ರಲ್ಲಿ 900 ಚಿಲ್ಲರೆ ಎಕರೆ ಕಾಫಿ ಪ್ಲಾಂಟೇಶನ್ ಇತ್ತು ನಮ್ಮದು ಮಲೆನಾಡಲ್ಲಿ.
ಓಕೆ. ಸೊ ಹಾಗಾದ್ರೆ ಶಿವಪ್ಪ ನಾಯಕನ ಒಂದು ಕೊಡುಗೆ ಇದಕ್ಕೂ ಇದೆ.
ಹೌದೌದು, ಅಡಿಕೆಗೂ ಇದೆ. ಅಡಿಕೆ ಇವತ್ತು ಮಂಡಿ ಏನು ನಾವು ವ್ಯಾಪಾರ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದು ಶಿವಪ್ಪ ನಾಯಕ ಕಾರಣ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಗೋಡನ್ಗಳು, ಈಗ ಶಿವಮೊಗ್ಗದ ಇಲ್ಲಿ ಗಾಂಧಿ ಬಜಾರ್ ಏನು ನಾವು ದೊಡ್ಡಪೇಟೆ ಅಂತೀವಿ ಅದಕ್ಕೆ, ಅಲ್ಲ ಸುತ್ತಮುತ್ತಲು ಅವ್ರದ್ದೇ, ಕೆಳದಿ ಅವ್ರದ್ದೇ ಗೋಡನ್ಗಳಿದ್ದು.
ಹ್ಞೂ ಹಾಂ, ದೊಡ್ಡಪೇಟೆ. ಹ್ಞೂ. ಗೋಡೌನ್ಗಳು.
ತೀರ್ಥಹಳ್ಳಿಲಿ ಕಾಳುಮೆಣಸು, ಸಾಂಬಾರು ಅವುಗಳ ಗೋಡನ್ಗಳು ಎಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ.
ಹ್ಞೂ. ಈಗ ಎಷ್ಟು ಎಷ್ಟು ಬೆಳಿತೀರಾ ಸರ್ ವರ್ಷಕ್ಕೆ?
ಈಗೆಲ್ಲ ಒಂದು ನಮ್ಮದು ಈಗ ಟೆನೆಂಟ್ ಬಂದಿದೆ, ಈಗ ಒಂದು 150 ಕ್ವಿಂಟಾಲ್ ಒಣ ಅಡಿಕೆ ಆಗ್ಬೋದು ಈ ಥರ ಡ್ರೈ ಹೈಯೆಸ್ಟ್.
ಹಾಂ, ಬನ್ನಿ. 150 ಕ್ವಿಂಟಲ್ ಅಂದರೆ 1.5 ಟನ್.
ಹಾಂ, ಅಷ್ಟೇ, ಅಷ್ಟು ಆಗಲ್ಲ. ಈ ಥರ ಇಲ್ಲಿ ನೋಡಿ, ಇಲ್ಲಿ ಸಿಪ್ಪೆ ಗೊಟ್ಟು ಮಾಡಿಬಿಡ್ತೀವಿ, ಅದು ಸಿಪ್ಪೆ ಗೊಟ್ಟು ಅಂತಾರೆ, ಅದು ಫುಲ್ ಒಣಸಿದೀವಲ್ಲ ಈ ಥರದ ಅಡಿಕೆ.
ಹಾಂ
ಈಗ ಕೆಲಸದರ ಅಭಾವ, ಈ ಥರದ ಅಡಿಕೆ ಆಗ್ಬಿಡುತ್ತೆ.
ಹಾಂ.
ಅದು ಚಾಲಿ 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 ಅಡಿಕೆ ಅಂತೇಳಿ.
ಓ, ಗೋಟ್ನೇ ಹಾಗೆ ಇಡ್ತೀರಾ? ಅಂದರೆ ಗೋಟೆ ಹಂಗೆ ಇಡೋದು, ಪ್ರಿಸರ್ವ್ ಮಾಡಿ.
ಆ ಚಾಲಿ ಚಾಲಿ ಒಣಗಿದ್ದು ಹಣ್ಣಾಗಿದ್ದನ್ನು ಒಣಸಿ ಅದನ್ನು ಕೊಡ್ತೀವಿ.
ಓ, ಹಾಗೆ ಕೊಟ್ಬಿಡೋದು.
ಹಾಂ ಹಾಂ
ಒಂದಷ್ಟು ಈ ಥರ ಪ್ರೋಸೆಸ್ ಮಾಡ್ತೀರಾ, ಒಂದಷ್ಟು ರಾನೇ ಸೆಲ್ ಮಾಡಿಬಿಡ್ತೀರಾ.
ಹಾಂ ನಮಗೆ ಆಗ ಅಷ್ಟು ಮಾಡ್ತೀವಿ.
ಅದನ್ನ ತಗೊಂಡೋಗಿ ಏನು ಮಾಡ್ತಾರೆ ಸರ್ ಅವರು?
ಅದನ್ನ ಸುಲಿತಾರೆ, ಅದು ಗೋಟು. ಈಗೆಲ್ಲ ಈ ಗುಟ್ಕ ಗಿಟ್ಕ ಎಲ್ಲ ಇದೆಯಲ್ಲ, ಅದಕ್ಕೆಲ್ಲ ಅದು ಇದು ಅಷ್ಟೇ ಬಣ್ಣ ಬೇರೆ ಬೇರೆದಕ್ಕೆ.
ಹಾಂ. ಓ, ಅದಕ್ಕೆ ಹೋಗುತ್ತೆ ಅದು ಗುಟ್ಕಾಗೆ. ಹಾಂ ಹಾಂ.
ಈಗ ಅಡಿಕೆ ಅನ್ನೋದೇ ಒಂದು ಗ್ಯಾಮ್ಲಿಂಗ್ ಇವ್ರೆ, ಅದು ಪೂರ್ತಿ ಅಂಡರ್ವರ್ಲ್ಡ್ ಕೈಯಲ್ಲಿರೋದು.
ಹೌದಾ? ಓ
ಇವತ್ತು 50,000 ಇದ್ರೆ ನಾಳೆ 40,000 ಇರುತ್ತೆ, ಸ್ಟೇಬಲ್ಲೇ ಇಲ್ಲ.
ಓ.
ಇವತ್ತು ನೀವು ಈಗ ನಾವು 150 ಕ್ವಿಂಟಾಲ್ ಅಡಿಕೆ ಬೆಳೆದ್ರೆ ಅದ್ರೊಳಗೆ ನಮಗೆ ಖರ್ಚೇ ಜಾಸ್ತಿ.
ಹಾಂ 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 ಹಾಂ
ಇದನ್ನ 150 ಕ್ವಿಂಟಾಲ್ ಅಡಿಕೆ ವ್ಯಾಪಾರಸ್ಥ ನಮ್ಗಿಂತ ಚೆನ್ನಾಗಿರ್ತಾನೆ,
ಹಾಂ. ಓ,
ಇದನ್ನ ಕೊಂಡವನು ಹಂಗೆ.
ಗೊತ್ತಾಯ್ತು. ಅಂದ್ರೆ ಬೆಳೆದವನ್ಕಿಂತ ಕೊಂಡವನೇ ಸೂಪರ್ ಆಗಿರ್ತಾನೆ ಅಂತ, ಅಂದ್ರೆ ಅಲ್ಲೇ ಒಳ್ಳೆ ಲಾಭ ಇದೆ ಅಂತ.
ಹೌದು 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 ಹೌದು. ಆದರೆ ಭಾಳ ಕಷ್ಟ ಇದೆ ಇವನ್ನೆಲ್ಲ ಮಾಡೋದು.
ಹಾ.
ಈಗ 3-4 ತಿಂಗಳು ನಮಗೆ ಬೇಕು, ಜನ ಇಲ್ಲ, ಅಲ್ಲಿ ತೋಟಕ್ಕೆ ಹೋಗಿ ತಗೊಂಡು ಬರಬೇಕು, ಅದನ್ನ ಹೆರ್ಕ್ಬೇಕು, ಒಂದೊಂದು ಅಡಿಕೆನೂ ಹೆರ್ಕ್ಬೇಕಲ್ಲಿ ತೋಟದಲ್ಲಿ.
ಹ್ಮ್. ಹೌದು ಹೌದು,
ಈಗ ಮಲೆನಾಡು, ಅದು ಬಯಲುಸೀಮೆ ತೋಟಕ್ಕೂ ಮಲೆನಾಡು ತೋಟಕ್ಕೂ ವ್ಯತ್ಯಾಸ ಇದೆ.
ಭಾಳ ವ್ಯತ್ಯಾಸಗಳಿದೆ.
ಇಲ್ಲಿ ಕಾಜಿಗೆ ಕಪ್ಪು ಕಾಲುವೆಗಳು ಅಂತ ಇರ್ತವೆ, ಅವನ್ನೆಲ್ಲ ಬಗ್ಗಿ ಹೆರ್ಕೋದೆಲ್ಲ ಭಾಳ ಕಷ್ಟ ಇದೆ ಇಲ್ಲಿ.
ಹಾ. ಅಲ್ಲ, ಕೀಳೋರೆಲ್ಲ ಸಿಗ್ತಾರ?
ಮತ್ತೆ ಸಿಗ್ತಾರೆ ಅದೇ ಕಷ್ಟ, ಇವತ್ತು ಬಂದರೆ ನಾಳೆ ಬರಲ್ಲ.
ಓ.
ಈಗ ಹಂಗಾಗಿ 3-4 ತಿಂಗಳು ಡಿಲೇ ಆಗ್ಬಿಡುತ್ತೆ ನೋಡಿ. ಇವರೆಲ್ಲ
ಹಾ
ಇವರು ನಮ್ಮ ಶಿಕಾರಿಪುರದವರು. ಶಿಕಾರಿಪುರ ದೊಡ್ಡ, ಈಗ ಒಂದು 7-8 ವರ್ಷ ಆಯಿತು ಬಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹಾ. ಹ್ಞೂ. ನೀವು 7-8 ವರ್ಷದಿಂದ ಬಂದು ಇಲ್ಲೇ ಕೆಲಸ ಮಾಡ್ತೀರಿ ಅಂದ್ರೆ ಸೀಸನ್ ವೈಸ್ ಅಲ್ಲಿ ಬರ್ತಾರೆ.
ಈ ಟೈಮ್ ಸೀಸನ್ ವೈಸ್ ಬರ್ತಾರೆ, ಒಂದು ಹೆಲ್ಪ್ ಮಾಡ್ತಿದ್ದಾರೆ ನಮಗೆ.
ಹಾಂ.
ಬರ್ತಾರೆ, ಒಳ್ಳೆ ಜನ, ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಅಂದಾಜು ನೀವು ಒಂದು ವರ್ಷಕ್ಕೆ ಬೆಳೆದ್ರೆ ಅಡಿಕೆನ, ಅಂದ್ರೆ ನಿಮಗೆ ಮೈನ್ ಸೋರ್ಸ್ ಆಫ್ ಇನ್ಕಮ್ಮೇ ಇದು ಇವಾಗ.
ಇದೆ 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 ಅದು ನಾವು
ಇದು ಬಿಟ್ಟರೆ ಬೇರೆ ಏನಿದೆ ಸರ್? ಕೃಷಿ ಏನು ಮಾಡ್ತೀರಾ ಬೇರೆ?
ಭತ್ತ ಬೆಳಿತೀವಿ.
ಭತ್ತ.
ಹಾಂ, ಭತ್ತ ಒಂದು ಸ್ವಲ್ಪ ಎಲ್ಲ ತಾಳೆ ಮೊದಲೆಲ್ಲ ಇತ್ತು, ಕಾಳು ಮೆಣಸಿದೆ ಅಲ್ಪ ಸ್ವಲ್ಪ, ಪೆಪ್ಪರ್ ಎಲ್ಲ ಇದೆ.
ಓಕೆ. ಹಾಂ. ಓ, ಎಲ್ಲ ಥರದ್ದು ಇದೆ.
ಮಲೆನಾಡಂದರೆ ನೀವು ಎಲ್ಲ ಬೆಳೆನೂ ಬೆಳಿಬೋದು, ಆದರೆ ಇವತ್ತಿನ ಇದಕ್ಕೆ ಲೇಬರ್ ಸಮಸ್ಯೆಗಳು ಭಾಳ ಇದೆ.
ಹಾಂ. ಹ್ಞೂ.
ಎಷ್ಟು ಎಕರೆ ಇದೆ ಸರ್ ಇವಾಗ?
ಇವಾಗ ನಮಗೆ ಅಡಿಕೆ ಒಂದು 20 ಎಕರೆ 20 ಎಕರೆ ಅಷ್ಟು ಫಸಲು ಬರ್ತಾ ಇದೆ. ಇನ್ನೂ ಸ್ವಲ್ಪ ಸಸಿಗಳು ಅವು ಇವು ಇರ್ತಾವಲ್ಲ ಮಲೆನಾಡಲ್ಲಿ, ಭಾಳ ಕಷ್ಟ. ಈ ವರ್ಷ ಇಲ್ಲ ಇಲ್ಲ 50 ಎಕರೆ ಟೋಟಲ್ ಜಮೀನು ಇರ್ಬೋದು, ಮ್ಯಾಕ್ಸಿಮಮ್ ಇರೋದು ಅಡಿಕೆನೆ ನಮಗೆ.
ಒಂದು 50 ಎಕರೆ ಇದೆಯಾ ಸರ್? ಹಾಂ.
ಎಷ್ಟು ಕ್ವಿಂಟಲ್ ಬರುತ್ತೆ ಸರ್ ಅಡಿಕೆ ವರ್ಷಕ್ಕೆ?
ಭತ್ತ ಎಲ್ಲ ಒಂದು 150 160 ಆಗ್ಬೋದು.
ಅದೇ ಅದೇ 1.5 ಟನ್ನು.
ಅಂದರೆ ಒಂದು ಎವರೇಜ್ ನಾವೊಂದು ಅಲ್ಲ 160 ಕ್ವಿಂಟಾಲ್ ಅಂದರೆ ಇದ್ರೊಳಗೆ ಒಂದು 100 ಕ್ವಿಂಟಾಲ್ ಈ ಥರ ಮಾಡ್ತೀವಿ, ಇನ್ನೊಂದು 100 ಕ್ವಿಂಟಾಲ್ ಈ ಚಾಲಿ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ.
ಅದು ಆಗಲ್ಲ ಸುಲಿಯೋದಕ್ಕೆ, ಅದು ಬನ್ನಿ
ಅದೇ ಆ ಕಡೆ ತೋರಿಸಿದ್ರಲ್ಲ. 150 ಕ್ವಿಂಟಲ್ ಅಂದರೆ ಎಷ್ಟು ಆಗ್ಬೋದು ಸರ್ ದುಡಿಮೆ?
ಆಗುತ್ತೆ. ಅದೆಲ್ಲ ರೇಟ್ ಇದ್ದಂಗೆ ಬಿಡಿ, ಅವೆಲ್ಲ ಏನು ಹೇಳೋಣ.
ಹಾಂ. ಅಂದರೆ ರೇಟ್ ಚೆನ್ನಾಗಿತ್ತಂದರೆ ಒಳ್ಳೆ ದುಡಿಮೆ.
ಹಾಂ ಹಾಂ, ದುಡಿಮೆ ಮತ್ತೆ ಖರ್ಚು ಅಷ್ಟೇ ಇದೆ ಇವ್ರೆ, ಕಷ್ಟ.
ಅಂದರೆ ಸ್ಟೇಬಲ್ ಆಗಿ ಒಂದು ಅಂದಾಜು ರೇಟ್ ಆವ್ರೇಜ್ ಆಗಿ ಯಾವಾಗಲೂ ಎಷ್ಟಿರುತ್ತೆ ಸರ್ ಮಾರ್ಕೆಟು?
ಈಗ ಒಂದು 45 ಅಂತೂ ಆ್ಯಾವ್ರೇಜ್ ಇರುತ್ತೆ, ಬೇರೆ ಟೈಮಲ್ಲೆಲ್ಲ ಕಡಿಮೆ.
ಹಾಂ. ಒಂದು ಕ್ವಿಂಟಾಲ್ಗ?
ಈಗ ಒಂದು ಸ್ವಲ್ಪ ಸ್ಟೇಬಲ್ ಇದೆ.
ಒಂದು ಕ್ವಿಂಟಾಲಿಗೆ?
ಒಂದು ಕ್ವಿಂಟಾಲಿಗೆ 45, 50, 60 ಹಿಂಗೆ ಹೋಗಿದ್ದು ಇದೆ.
ಒಂದು ಕ್ವಿಂಟಾಲಿಗೆ ಬರೀ?
ಒಂದು 45 ಸ್ಟೇಬಲ್.
ಹಾಂ.
ಕಾಫಿ ಗಿಫಿ ಕುಡಿದ್ಬಿಡೋಣ.
ಹಾಂ, ತಗೊಳ್ಳಿ ಸರ್ ಈಗ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.